ಅವರು ಮತ್ತೆ ಸುರೇಶ್ ಅವರು ಅವರ ಅಂತಂದ್ರೆ ಅವರ ಹೋರಾಟದ ಫಲ ಈಗ ಗುರುದತ್ ಅವರು, ಅವರೆಲ್ಲರ ಹೋರಾಟದ ಫಲ ಇವತ್ತು ನೇತಾಜಿ ಸರ್ಕಲ್ ಅಲ್ಲಿ ಒಂದು ಪ್ರತಿಮೆಯಾಗಿ ಒಂದು ನೋಡ್ಲಿಕ್ಕೂ ಸಹ ಒಂದು ಉತ್ತಮವಾದ ವೇದಿಕೆಯಾಗಿ ನಿರ್ಮಾಣ ಆಗಿದೆ ಅಂತಂದ್ರೆ ಇಲ್ಲಿರುವಂತ ಎಲ್ಲರ ಶ್ರಮ ನಮ್ಮ ನಾರಾಯಣನವರ ನೇತೃತ್ವದಲ್ಲಿ ನಡೆದಿದೆ. ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಅವ್ರು ಬದುಕಿದ್ದು ಕಮ್ಮಿ ಅವಧಿ ಆದರೂ ಸಹ ದೇಶಕ್ಕೆ ನಮ್ಮ ಸ್ವಾತಂತ್ರ್ಯ ತರಲಿಕ್ಕೆ ಬಹಳ ಹೋರಾಟವನ್ನ ಮಾಡಿ ಯುವಕರಿಗೆ ಸ್ಫೂರ್ತಿಯಾಗಿ ಯುವಕರಿಗೆ ಒಂದು ಚೈತನ್ಯವನ್ನ ತುಂಬಿ ಬಹಳ ಉತ್ತಮವಾದಂತಹ ಕೆಲಸವನ್ನ ಸಹ ಮಾಡಿಕೊಟ್ಟಿದ್ದಾರೆ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು. ಅವರ ಜನ್ಮದ ಪ್ರಯುಕ್ತವಾಗಿ ಇವತ್ತೆಲ್ಲ ಮುಖಂಡರು ಭಾಗಿಯಾಗಿದ್ದಾರೆ. ನಿಮಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಮತ್ತೊಮ್ಮೆ ನೇತಾಜಿ ನಾಗರಿಕರ ವೇದಿಕೆ, ಜಾಗೃತಿ ವೇದಿಕೆಯ ಎಲ್ಲರಿಗೂ ಪದಾಧಿಕಾರಿಗಳಿಗೂ ಶುಭಾಶಯಗಳನ್ನು ಕೋರ್ತಾ, ಮತ್ತೆ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯ ಪ್ರಯುಕ್ತವಾಗಿ ಅವ್ರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಈಗ.
ನಿನ್ನ ಹುಟ್ಟು ಸಹಜ, ನಿನ್ನ ಸಾವು ಇತಿಹಾಸ ಸೇರ್ಬೇಕಂತ ಹೇಳುವಂತ ಮಹಾನ್ ವ್ಯಕ್ತಿ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಎಲ್ಲರೂ ಅನ್ಕೊಂಡಿರೋದು ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ನಾವು ಮಾಡಿದಂತ ಸಂಗ್ರಾಮಗಳು, ನಾವೆಲ್ಲ ಮಾಡಿದಂತ ಅಹಿಂಸೆ ಹೋರಾಟ ಅಂತ ಒಂದು ಭಾಗ ಅದು. ಇನ್ನೊಂದು ಭಾಗ ಇಡೀ ಬ್ರಿಟಿಷರಿಗೆ ಭಯ ಬಂದಿದ್ದೇನಪ್ಪ ಅಂದ್ರೆ, ಇಡೀ ಭಾರತ ದೇಶದಲ್ಲಿ ಅರವತ್ತು ಸಾವಿರ ಜನ ಬ್ರಿಟಿಷರಿದ್ರು. ನಮ್ಮ ಸೈನಿಕರು ಆ ಒಂದು ಇದ್ರಲ್ಲಿ ಸುಮಾರು ಐದಾರು ಲಕ್ಷ ಜನ ನಮ್ಮ ಸೈನಿಕರಿದ್ರು. ಆಜಾದ್ ಹಿಂದ್ ಫೌಜ್ ಕಟ್ಟಿದ ಮೇಲೆ, ಸ್ವಾತಂತ್ರ್ಯ ಘೋಷಣೆ ಮಾಡಿದ ಮೇಲೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಎಲ್ಲಾ ಕಡೆ ದಂಗೆ ಶುರುವಾಯಿತು. ಕೊನೆಗೆ ಭಯ ಬಿದ್ದು ಬ್ರಿಟಿಷರು ಹೆಂಗಿದ್ರು ಇನ್ನೂರು ವರ್ಷ ಆಳಿದ್ರು, ಲೂಟಿ ಮಾಡಿದ್ರು. ಮೊನ್ನೆ ತಾನೇ ಅದ್ರದ್ದು ಎಷ್ಟು ಕೋಟಿ, ಎಷ್ಟು ಲಕ್ಷ ಕೋಟಿ ಕೊಳ್ಳೆ ಹೊಡೆದಿದ್ದಾರೆ ಅಂತ ಒಂದು ಅಂಕಿಅಂಶ ಪ್ರಕಾರ ಒಂದು ರಿಪೋರ್ಟ್ ಅನ್ನೇ ಕೊಟ್ಟಿದ್ದಾರೆ. ಅಂದ್ರೆ ಭಾರತದ ಐವತ್ತು ವರ್ಷದ ನಮ್ಮ ಬಜೆಟ್ ಅಷ್ಟು ದುಡ್ಡನ್ನ ಲೂಟಿ ಹೊಡ್ಕೊಂಡು ಬ್ರಿಟಿಷರು ಹೋದ್ರು. ಅವ್ರಿಗೂ ಸಾಕಾಗಿತ್ತು, ಇನ್ನೇನು ಇಲ್ಲ ಇಲ್ಲಿ ದೇಶ ಬಿಟ್ಟು ಹೋಗೋಣ ಅಂತ ಓಡಾಟ ಟೈಮ್ಗೆ ಕರೆಕ್ಟ್ ಆಗಿ ಸುಭಾಷ್ ಚಂದ್ರ ಬೋಸ್ ಅವರ ಆಜಾದ್ ಹಿಂದ್ ಫೌಜ್ನ ಏನ್ ಹೋರಾಟ ಇತ್ತು ಅದಕ್ಕೆ ಭಯ ಬಿದ್ದು ಹೊರಟ್ರು. ಒಂದೇ ಒಂದು ದುಃಖ ಏನಪ್ಪಾ ಅಂದ್ರೆ, ಇವತ್ತವರೆಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸಾವು ರಹಸ್ಯ ಇನ್ನ ಬೇಸಕ್ಕಾಗಿಲ್ಲ. ಸಾಕಷ್ಟು ಪತ್ರಗಳು ಸಿಕ್ಕಿದೆ, ನೆಹರು ಅವರು ಬರೆದಂತ ಪತ್ರ, ಆಮೇಲೆ ಉತ್ತರ ಪ್ರದೇಶದ ಒಬ್ರು ಸುಭಾಷ್ ಚಂದ್ರ ಬೋಸ್ ತರನೇ ಒಬ್ರು ಬಾಬಾ ಅಂತಿದ್ರು, ಅವರು ಸುಭಾಷ್ ಚಂದ್ರ ಬೋಸೆ ಅಂತ ಒಂದ್ ಕಡೆ ಹೇಳ್ತಾರೆ. ಹಿಂಗೆ ನಾನಾ ರೀತಿಯಲ್ಲಿ ಇವತ್ತವರೆಗೂ ಆ ಒಂದು ಸಾವಿರ ನಿಗೂಢವಾಗಿ ಇದೆ, ಆ ಸಾವಿರ ಕಂಡುಹಿಡಿಯಕ್ಕಾಗಿಲ್ಲ. ಆದ್ರೂ ಇವತ್ತು ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದೀವಿ. ನಮ್ಮ ದೇಶಕ್ಕೆ ಅವರು ಒಬ್ರು ಆದರ್ಶ ವ್ಯಕ್ತಿ, ಅವ್ರನ್ನ ನಾವು ಪೂಜಿಸ್ಬೇಕಂತ ಹೇಳ್ತಾ ನಾನು ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡು ಎಲ್ರಿಗೂ ವರ್ಷ ನನ್ನ ಮಾತನ್ನ.
ಇವತ್ತು ಎಂಥ ದುರಂತ ಅಂದ್ರೆ, ನಾನು ಬೆಳಗ್ಗೆ ತಕ್ಷಣ ನ್ಯೂಸ್ ಪೇಪರ್ ನೋಡಿದೆ, ಸೋಷಿಯಲ್ ಮೀಡಿಯಾಗಳಲ್ಲೂ ನೋಡಿದೆ, ಟೆಲಿವಿಷನ್ ಅಲ್ಲೂ ನೋಡಿದೆ. ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಏನಾದ್ರೂ ಲೇಖನಗಳು ಬಂದಿದೆಯಾ ಅಂತ ಹೇಳಿ ಹುಡುಕ್ದೆ. ಈ ದೇಶದ ದುರಂತ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಉಪಕಾರ ಸ್ಮರಣೆಯಲ್ಲಿ ಪ್ರೀತಿ ದಯೆ ಕರುಣೆಯಲ್ಲಿ ಪ್ರಾಣಿಗಳೇ ಬಲು ಮೇಲೂ ಕೆಲ ಜನರು ಬಲು ಕೀಳು ಮಂಕುತಿಮ್ಮ ಅಂತ ಹೇಳಿ. ಈ ದೇಶ ಇವತ್ತು ಇಷ್ಟು ದುರ್ಬಲ ಯಾಕಾಗಿದೆ ಅಂದ್ರೆ ಇಂಥ ಮಹಾತ್ಮರನ್ನ ಸ್ಮರಣೆ ಮಾಡ್ಕೊಳ್ತದೆ ಇರ್ತಕ್ಕಂಥದ್ದು. ಅದು ಮಾಧ್ಯಮ ಇರ್ಬೋದು, ಸ್ಕೂಲ್ಗಳಲ್ಲಿ ಸ್ಕೂಲ್ಗಳಲ್ಲಿ ಇವತ್ತು ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಸುಭಾಷ್ ಚಂದ್ರ ಬೋಸ್ ಅಂತ ಮಹಾಪುರುಷ ಹುಟ್ಟಿದ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇಲ್ಲ, ಗೊತ್ತಿಲ್ಲ. ಇವತ್ತು ಏನೋ ಸರ್ಕಾರ ಆದೇಶ ಕೊಡಬೇಕು, ಸರ್ಕಾರ ಅದಕ್ಕೊಂದು ಬಜೆಟ್ ಇಡಬೇಕು, ಆಗ ಮಾತ್ರ ಸುಭಾಷ್ ಚಂದ್ರ ಬೋಸ್ ಅವರನ್ನು ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು. ಇದು ದುರಂತ. ನನಗೆ ಬಹಳ ಹೆಮ್ಮೆ ಅಂತ ಹೇಳಿದ್ರೆ ಇವತ್ತು ನಮ್ಮ ವಿಜಿ ಇವತ್ತು ಇಂಥ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಸಹಕಾರ ಕೊಟ್ಟಿರ್ತಕ್ಕಂಥ ಗೆಳೆಯರು ಶಾಸಕರಾದಂತಹ ಗೋಪಾಲಯ್ಯನವರೇ, ಹಾಗೂ ನಮ್ಮ ಉತ್ತರ ಜಿಲ್ಲೆಯ ಅಧ್ಯಕ್ಷ ಆಗಿದ್ದಾರೆ ಎಸ್ ಹರೀಶ್ ಅವರೇ, ಹಾಗೂ ಶ್ರೀಮತಿ ಹೇಮಲತಾ ಗೋಪಾಲಯ್ಯನವರೇ, ಹಾಗೂ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ನಮ್ಮ ಜೇನುಕಲ್ಲು ಸಿದ್ಧಲಿಂಗೇಶ್ವರ ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಈ ಒಂದು ಸಂಘಟನೆಯ ಬಹುಶಃ ಈ ಜಾಗೃತಿ ವೇದಿಕೆ ಎಷ್ಟು ಜನಕ್ಕೆ ಇತಿಹಾಸ ಇದೆ ಗೊತ್ತಿಲ್ಲ. ಈ ಜಾಗ ಉಳಿಸ್ಬೇಕು ಅಂತೇಳಿ ಸೃಷ್ಟಿ ಮಾಡಿದಂತ, ನಾಮಕರಣ ಮಾಡಿದಂತ ವೇದಿಕೆ ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆದು ಇವತ್ತು ಇಡೀ ಸಮಾಜವನ್ನ ಜಾಗೃತಿಗೊಳಿಸುವ ದಿಕ್ಕಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಗುರುದತ್ತ ಆಗ್ಲಿ, ಶ್ರೀಮತಿ ಗುರುದತ್ತ ಆಗ್ಲಿ ಕಾಣಿಸ್ತಾ ಇದೆ, ಶುರುವಾಗಿರ್ತಕ್ಕಂಥದ್ದು. ಇವತ್ತು ಇಂಥ ಒಂದು ವೇದಿಕೆ ಮುಖೇನ ನಮ್ಮ ಇಲ್ಲಿ ಒಂದು ಸುಂದರವಾದ ಪುತ್ಥಳಿಯನ್ನ ಬಹುಶಃ ಚಲನಚಿತ್ರ ನಟ ನಟಿಯರ ನಾವು ಭಾವಚಿತ್ರಗಳನ್ನ ಮತ್ತು ಪುತ್ಥಳಿಗಳನ್ನ ಮಾಡ್ತೇವೆ. ಯಾವಾಗ ವಿವೇಕಾನಂದರ ಜಯಂತಿಯನ್ನ ನಾವು ಮಾಡೋದಿಲ್ಲ, ವಿವೇಕಾನಂದರ ಸ್ಮರಣೆ ಮಾಡೋದಿಲ್ಲ, ಮಹಾತ್ಮ ಗಾಂಧೀಜಿಯವರನ್ನು ಸ್ಮರಣೆ ಮಾಡೋದಿಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು ಸ್ಮರಣೆ ಮಾಡೋದಿಲ್ಲ. ಖಂಡಿತವಾಗ್ಲೂ ನಮ್ಮ ಮಕ್ಕಳು ತಪ್ಪಲ್ಲ, ದೊಡ್ಡವ್ರ ತಪ್ಪು.
ವಿಜಯ್ ಅವರೇ, ಸುರೇಶ್ ಅವರೇ ಮತ್ತು ಆ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಬಂಧುಗಳೇ, ಜೆ ಎಸ್ ನಗರ ಮತ್ತು ಸುತ್ತಮುತ್ತಲಿನ ಎಲ್ಲ ಬಂಧುಗಳೇ, ಮತ್ತೆ ಈ ಪ್ರತಿಮೆ ಮಾಡಬೇಕು ಅಂತ ಇಲ್ಲಿ ಬಂದಾಗ ನಮ್ಮ ಮನಸ್ಸು ಹಗುರ ಆಯ್ತದೆ. ಬಹಳ ಪ್ರಶಾಂತವಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ಅವರ ಪ್ರತಿಮೆ ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಮನಸ್ಸಿಗೆ ಏನೋ ಒಂದು ಸಮಾಧಾನ ಆಗುತ್ತೆ. ಮಾಡಬೇಕು ಅಂತ ಹಲವಾರು ವರ್ಷಗಳ ಹೋರಾಟ ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ನ ಪ್ರತಿಮೆ ಮಾಡಬೇಕು. ಬಹುಶಃ ಆ ಕಾಲದಲ್ಲಿ ಆಯ್ತು, ಈ ಕಾಲದಲ್ಲಿ ಖಂಡಿತವಾಗೂ ಆಯ್ತು ಆಯ್ತು ಇನ್ನು ಎರಡು ಮೂರು ವರ್ಷ ಖಂಡಿತವಾಗೂ ಆಗಲ್ಲ. ಆ ಕಾಲದಲ್ಲಿ ತಾವೇನೇನು ಕೇಳಿದ್ರಿ ಎಲ್ಲಾ ಕಾರ್ಯಕ್ರಮಗಳು ಇಲ್ಲಿ ಟಾಯ್ಲೆಟ್ ರಸ್ತೆ ಕಿತ್ತಿ ಟಾರ್ ಮಾಡಬೇಕು ಅಂದ್ರೆ ಅದನ್ನು ಮಾಡ್ಕೊಟ್ಟಿದ್ವಿ. ಇದೊಂದು ರಸ್ತೆ ಬಿಟ್ಟು ಮೇನ್ ರೋಡ್ ಒಂದು ಬಿಟ್ಟು ನೀವೇನೇನು ಹೇಳಿದ್ರೆ ಎಲ್ಲನೂ ಮಾಡ್ಕೊಟ್ಟೆ ಮಾಡ್ಕೊಟ್ಟಿದ್ವಿ. ಬಹುಶಃ ಸ್ವತಂತ್ರ ಬರೋದಕ್ಕಿಂತ ಮುಂಚೆ
ಸ್ವತಂತ್ರ ಬೇಕು ಅಂತಕ್ಕಂಥದ್ದನ್ನ ಹೋರಾಟದಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತು ಹೋರಾಟ ಮಾಡಿರ್ತಕ್ಕಂಥದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ಅವರು ಕರೆಯನ್ನ ಕೊಡ್ತಾರೆ, ನೀವು ರಕ್ತವನ್ನ ಕೊಡಿ, ನಾನು ಸ್ವತಂತ್ರವನ್ನ ತಂದುಕೊಡ್ತೇನೆ ಅಂತಕ್ಕಂಥದ್ದನ್ನ ಇಡೀ ದೇಶದ ಜನರಿಗೆ ಒಂದು ಕರೆಯನ್ನು ಕೊಡ್ತಾರೆ ಅದು ಕೊಡ್ತಾರೆ. ಆ ಸಂದರ್ಭದಲ್ಲಿ ಸೇನೆಯನ್ನು ಕಟ್ಟತಕ್ಕಂಥದ್ದು ನಾವು ಪ್ರತಿನಿತ್ಯ ನಾವು ಅವರನ್ನ ನೆನೆಸ್ಕೋಬೇಕು. ಸ್ವತಂತ್ರ ಹೋರಾಟದಲ್ಲಿ ಅಗ್ರಪಂಕ್ತಿಯಲ್ಲಿ ಹೋರಾಟವನ್ನ ಮಾಡಿ ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅವ್ರು ಕಾಲ ಆಯ್ತಾರೆ. ಯಾವ ರೀತಿ ಆಗುವಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ, ಇಲ್ಲಿವರೆಗೂ ಗೊತ್ತಿಲ್ಲ. ಹಲವಾರು ವಿಚಾರಗಳನ್ನ ನರೇಂದ್ರ ಬಾಬು ಅವರು, ಹರೀಶ್ ಅವರು ಮಾತಾಡಿದ್ರೆ ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಾನು ಹತ್ತದೈದು ನಿಮಿಷ ತಡವಾಗಿ ಬಂದಿದ್ದೀನಿ, ಬೇರೆ ಇನ್ನೊಂದು ಪೂಜೆಯಿಂದ ಮುಗಿಸ್ಕೊಂಡ್ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ನೇತಾಜಿ ಸುಭಾಷ್ ಚಂದ್ರ ಬೋಸರ ಜನ್ಮದಿನದ ಶುಭಾಶಯನ ಕೋರ್ತಾ, ಬೇರೆ ಈ ಬಡಾವಣೆಗಳಲ್ಲಿ ಬೇರೆ ಸಮಸ್ಯೆ ಇದೆ, ಆ ಸಮಸ್ಯೆನ ನಾವೆಲ್ಲರೂ ಸೇರಿ ಬಗೆಹರಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ, ಈ ಮುಂದೆಗಡೆ ಇನ್ನೊಂದು ವಾರದಲ್ಲಿ ಹೂವಿನ ಗಿಡಗಳನ್ನ ಹಾಕೊಡ್ತೇವೆ. ಅದನ್ನ ಕಾಪಾಡ್ಕೊಳ್ತಕ್ಕಂಥದ್ದು ತಾವುಗಳೇ ಇದು ಮಾಡಿ ಇದನ್ನ ಮಾಡ್ಕೊಡ್ತೇನೆ ಅಂತಕ್ಕಂಥದ್ದಲ್ಲಿ ಆ ನೇಮ.
ಮತ್ತೆ ಈ ವರ್ಷನೂ ನಾವು ನೇತಾಜಿ ನಾಗರಿಕರ ಜಾಗೃತಿ ವೇದಿಕೆಯಿಂದ ನೂರ ಮೂವತ್ತ ವರ್ಷದ ನೇತಾಜಿ ಜಯಂತಿನ ಆಚರಿಸ್ತಾ ಇದ್ದೇವೆ. ವಿಜೃಂಭಣೆಯಿಂದ ನಮ್ಮೆಲ್ಲ ಸ್ನೇಹಿತರು ಸೇರಿ ಒಂದು ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಬುನಾದಿ ಆದವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು. ಅಂದಕ ಆವತ್ತೇ ಅವರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೇನೆ ಎಂಬ ಘೋಷಣೆಯೊಂದಿಗೆ ಇಡೀ ಒಂದು ಆರ್ಮಿನೇ ಕಟ್ಟಿ ಇಡೀ ರಷ್ಯಾ ಎಲ್ಲ ಕಡೆ ತಿರುಗಾಡಿ ಒಂದು ಸೈನ್ಯವನ್ನು ಕಟ್ಟಿದ ಹೆಗ್ಗಳಿಕೆ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರದು. ಅದೇ ರೀತಿ ನಾವು ಇವತ್ತು ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ದೇವೆ. ವಿಪರ್ಯಾಸ ಏನಂದರೆ, ಒಂದೇ ಒಂದು ಪೇಪರಲ್ಲಾಗಲಿ ಒಂದು ಮೀಡಿಯಾದಲ್ಲಾಗಲಿ ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಅನ್ನೋದು ಎಲ್ಲೂ ಆಗಲಿಲ್ಲ. ಇದು ನಮ್ಮ ದೇಶಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ನಾನು ಇವತ್ತು ಈ ನಮ್ಮ ಸಂಘದ ಪರವಾಗಿ ಹೇಳ್ತಾ ಇದ್ದೇವೆ. ಈ ಇನ್ನು ಮುಂದಾದರೂ ಸರ್ಕಾರ ಆಗಲಿ ಯಾರೇ ಆಗಲಿ ಒಂದು ನೇತಾಜಿ ಹುಟ್ಟುಹಬ್ಬನ ಒಂದು ದೇಶದ ಆಚರಣೆಯಾಗಿ ಮಾಡಬೇಕು ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ನಾವೆಲ್ಲ ಭಾರತದಲ್ಲಿ ಸ್ವತಂತ್ರವಾಗಿ ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಸುಭಾಷ್ ಚಂದ್ರ ಬೋಸ್ ಕೂಡ ಒಬ್ಬರು. ಮೇಲ್ಪಂಕ್ತಿಯಲ್ಲಿರುವ ಕೆಲವೇ ನಾಯಕರಲ್ಲಿ ಸುಭಾಷ್ ಚಂದ್ರ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ನೇತಾಜಿ ಅಂತಲೇ ಅವರ ಹೆಸರು. ಇವತ್ತು ನಮ್ಮ ನೇತಾಜಿ ನಾಗರಿಕರ ಒಂದು ವೇದಿಕೆಯವರು, ನಮ್ಮ ಅಧ್ಯಕ್ಷರು ವಿಜಯ್ ಕುಮಾರ್ ಅವರು ಸಂಘಟಕರು ಹೇಳ್ದಂಗೆ ಇವತ್ತೆಂಥ ಒಂದು ವಿಪರ್ಯಾಸ ಅಂದರೆ, ಅವ್ರು ಹೇಳಿದರು ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸು, ನನಗೆ ರಕ್ತ ಕೊಡಿ ನಾನು ಸ್ವತಂತ್ರ ಕೊಡ್ತೀನಿ ಅಂತ ಹೇಳಿದರು. ಅಂದರೆ ಅವರ ಜೀವನದ ಆಸೆ ಬಿಟ್ಬಿಟ್ಟು ಹೇಳಿದರು, ಅವರ ಬಾ ದೇಹದಲ್ಲಿರುವಂಥ ಜೀವದ ಆಸೆಯನ್ನು ಬಿಟ್ಟುಬಿಟ್ಟು ಆ ರೀತಿಯ ಕೂಗು ಕೊಟ್ಟಿದ್ರು, ಸ್ವತಂತ್ರ ತಂದೆ ತರ್ತೀವಿ ಅಂತಬಿಟ್ಟು. ನಮ್ಮ ಮಹಾತ್ಮ ಗಾಂಧೀಜಿಯವರು ಶಾಂತಿ ಪ್ರಿಯರಾಗಿ ಶಾಂತಿಯುತವಾದರೆ ಹೋಗಿ ಒಂದು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರೆ, ಇವರು ಅಸ್ತ್ರಗಳ ಮುಖಾಂತರ ನಾವು ಸ್ವತಂತ್ರ ತರ್ತೀವಿ ಅಂತೇಳ್ಬಿಟ್ಟು ಏನು ನಮಗೆ ಸಹಾಯ ಮಾಡ್ತಿದ್ರು ಅವತ್ತು. ರಷ್ಯಾದವರು ಇರ್ಬೋದು, ಜಪಾನ್ ಇರ್ಬೋದು, ಜರ್ಮನಿಯವರು ಇರ್ಬೋದು, ಅಂಥ ರಾಷ್ಟ್ರಗಳನ್ನು ಒಂದು ವಿಶ್ವಾಸಕ್ಕೆ ತಗೊಂಡು ನಮಗೆ ಸ್ವತಂತ್ರ ತರುವಲ್ಲಿ ಭಾಳಷ್ಟು ವಿಶೇಷವಾಗಿ ಕೆಲಸ ಮಾಡಿದಂಥ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ನಾವು ನಮ್ಮ ಮಕ್ಕಳಿಗೆ ಇತಿಹಾಸದಲ್ಲಿ ಹೇಗೆ ನಡೀತು, ಅವರ ಜೀವನ ಚರಿತ್ರೆನ ಹೇಳ್ಕೊಡ್ಬೇಕು. ಸರ್ಕಾರ ಅವ್ರ ಬಗ್ಗೆ ಭಾಳಷ್ಟು ಗೌರವ, ಇವತ್ತಿನ ಸರ್ಕಾರ ಏನು ಮಾಡಬೇಕು ಅದನ್ನ ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡ್ತಾಯಿದೆ ಅಂತ ನಾನು ಅಂದ್ಕೊತೀನಿ. ನಾನೊಬ್ಬ ಸಾರ್ವಜನಿಕದಲ್ಲಿ ಸಾರ್ವಜನಿಕ ವ್ಯಕ್ತಿಯಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತೆಲ್ಲ ಒಂದು ಸರ್ಕಾರಾತ್ಮಕವಾಗಿರ್ಬೋದು ಅಥವಾ ಯಾವುದೇ ಆಡಳಿತ ವ್ಯವಸ್ಥೆಗಳಿರ್ಬೋದು, ಭಾರತ ದೇಶದಲ್ಲಿ ಸ್ವತಂತ್ರ ಬಂದ ನಂತರ ಹೇಗೆ ನಡೀತಿದೆ, ಆ ಸ್ವತಂತ್ರ ಬರಲಿಕ್ಕೆ ಯಾರು ಕಾರಣ ಅವ್ರನ್ನ ನಾವು ಯಾವತ್ತೂ ಮರಿಬಾರ್ದು. ಸ್ವತಂತ್ರ ಬಂದಿದ್ದಕ್ಕೆ ತಾನೇ ನಾವು ಅವತ್ತು ಗುಲಾಮಗಿರಿಯನ್ನು ಬಿಟ್ಟು ಇವತ್ತು ನಾವು ಒಬ್ಬ ವ್ಯಕ್ತಿಯಾಗಿ ಸಾರ್ವಜನಿಕ ಜೀವನದಲ್ಲಿ ನಮ್ಮ ಕುಟುಂಬ ಸಮೇತ ಮತ್ತು ಹೆಂಗೋ ಶಾಂತಿ ಪ್ರಿಯರಾಗಿ ಈ ದೇಶದಲ್ಲಿ ಬದುಕ್ತಾ ಇದೀವಿ ಅಂದರೆ ಅವತ್ತು ಸ್ವಾತಂತ್ರ್ಯ ನಮಗೆ ಯಾವತ್ತು ನಮಗೆ ಕೈಗೆ ಸಿಕ್ತು.
ಅವತ್ತಿಂದ ನಾವು ಚೆನ್ನಾಗಿ ಬಾಳ್ತಾ ಇದ್ದೀವಿ ಭಾರತ ದೇಶದಲ್ಲಿ. ಆದರೆ ಇವತ್ತು ಕೆಲವರಿಗೆ ನೆನಪಿಲ್ಲ, ಕೆಲವರಿಗಂತ ಹೇಳಲಿಕ್ಕೆ ಬರಲ್ಲ, ಇದು ಸರ್ಕಾರಕ್ಕೆ ನೆನಪಿಲ್ಲ. ಈ ಮೂಲಕ ಆದರೂ ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಳಿ ಅಂತ ಒಂದು ಮಾತು ಹೇಳಿದ್ರೆ, ಇವತ್ತು ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏನೋ ಅವರು ಕೂಗಿದೆ ಅಲ್ಲ, ಆ ಕೂಗನಾದರೂ ನಾವು ಅಳವಡಿಸ್ಕೊಂಡು ಜೀವನದಲ್ಲಿ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿ ಉಳಿಲಿಕ್ಕೋಸ್ಕರ ಹೋರಾಟ ಕೊಡಬೇಕು ಅಂತ ಈ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಇವತ್ತು ಸುಭಾಷ್ ಚಂದ್ರ ಬೋಸ್ ಅವ್ರು ನಮ್ಮ ಜೊತೇಲಿ ಇಲ್ಲದೇ ಇರ್ಬೋದು, ಆದರೆ ಅವರು ನಮ್ಗೆ ಕೊಟ್ಟಂಥ ಒಂದು ದೊಡ್ಡ ವ್ಯಕ್ತಿತ್ವದ ಏನು ಕೊಡುಗೆ ಇದೆಯಲ್ಲ ಈ ದೇಶಕ್ಕೆ, ಅದು ಇನ್ನು ಎಷ್ಟು ಸಾವಿರಾರು ವರ್ಷ ಹೋದ್ರೂ ಅದು ಒಂದು ಯುವ ಜನತೆ, ಯುವ ಪೀಳಿಗೆಯಲ್ಲಿ ಇರಬೇಕು ಅಂತ ನಾನು ಈ ಮೂಲಕ ಹೇಳ್ಕೊತೀನಿ.
भारत माता की भारत माता की सुभाष चंद्र बोस की स्वतंत्र सेनानी सुभाष चंद्र बोस की।